Hi friends, welcome back to my channel. Good afternoon. Time ನೋಡ್ರಿ ಎಷ್ಟು, 2 ಗಂಟೆ ಆಗಿ ಬಂದೈತಿ. ಇವತ್ತು ಸಂಡೇ ನೋಡ್ರಿ, ಸಂಡೇ ಲಾಗಿದ್ದು. ಮಾರ್ನಿಂಗ್ ಡ್ಯೂಟಿಗೆ ಹೋಗಿದ್ದೆ, ಸಮಯ 8 ಟು 12:30 ಡ್ಯೂಟಿಗೆ ಹೋಗಿ ಬಂದೆ. ಬಂದು ಬರೀ ಇವತ್ತು ಮಧ್ಯಾಹ್ನದಿಂದ ಲಾಸ್ಟ್ ಮಾಡ್ಕೊಡಿ, ಯಾಕಂದ್ರೆ ಊರಿಗೆ ಹೊಂಟಿ ನೋಡ್ರಿ. ಬ್ಯಾಕ್ ಟು ಬಾಗೇವಾಡಿ. ಏನಪ್ಪ ಈಕಿ ಮ್ಯಾಗ ಮ್ಯಾಗ ತವ್ರ ಮನೆ ಹೋಗಿ ಅನ್ಬೇಡ್ರಿ, ಸ್ವಲ್ಪ ಕೆಲಸ ಇತ್ತು ನೋಡ್ರಿ, ಹಂಗಾಗಿ ಲೀವ್ ಅಂತೂ ಸಿಗಲ್ಲ. ಇವತ್ತು ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಬಂದ್ರಿ, ನೆಕ್ಸ್ಟ್ ನಾಳೆ ಮತ್ತೆ ಆಫ್ಟರ್ನೂನ್ ಡ್ಯೂಟಿಗೆ ವಾಪಸ್ ಬರ್ಬೇಕು ನೋಡ್ರಿ. ಚಿನ್ನು ನಾನು ಕೂಡ ಹೊಂಟೀವಿ, ಸ್ವಲ್ಪ ಕೆಲಸ ಐತಿ ಬಾಗೇವಾಡಿ ಒಳಗೆ, ಹಾಗಾಗಿ ರೆಡಿಯಾಗಿ ನೋಡ್ರಿ, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿನಿ ನೋಡ್ರಿ. ಚಿನ್ನನು ರೆಡಿಯಾಗಿ ಯಾವಾಗಂತೂ ಎಲ್ಲರೂ ಊರಿಗೆ ಹೋಗ್ತೀವಂತ ಹೇಳಿದ್ರೆ ಸ್ಟಾರ್ಟ್ ನೋಡ್ರಿ. ಕಂಟಿನ್ಯೂಸ್ ಬಂದಾಗಿಂದ ಸ್ಟಾರ್ಟ್ ಮಾಡ್ಯಾನ, ಅಮ್ಮ ನಡಿಯಮ್ಮ ಹೋಗಮ್ಮ, ನಡಿಯಮ್ಮ ಹೋಗಮ್ಮ. ಅವ್ನು ಪುರ್ಸೊತ್ತಿ ಇರಂಗಿಲ್ಲ. ಚಿನ್ನು ಬಾಯಲ್ಲಪ್ಪು ನೋಡ್ರಿ, ರೆಡಿ ಆಗ್ಬಿಟ್ಟ ನೋಡ್ರಿ. ಎಲ್ಲಿ ಹೋಗಮ್ಮ?
ಬಾಗೋಡಿಗೆ.
ಬೋಗೋಡಿಗೆ ಎಲ್ಲದ, ಬಾಗೇವಾಡಿ.
ಬಾಗೋಡಿ.
ಬಾಗೇವಾಡಿ.
ಬಾಗೋಡಿ.
ಏಯ್, ಬಾಗೇವಾಡಿ.
ಬಾಗೋಡಿ.
ನೋಡ್ರಿ, ಹಂಗ ಮಾತಾಡಕ್ಕೆ ಬರಲ್ಲ ನೋಡು. ಬಾಗೇವಾಡಿ ಅಂದ್ಬಿಟ್ಟು ಬಾಗೋಡಿ ಬಾಗೋಡಿ ಅಂತ. ಈಗ ನಮ್ಮ ಅಣ್ಣ ನಾನು ಕೂಡ ಹೊಂಟಿವ್ರಿ. ನಮ್ಮ ಅಣ್ಣ ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಅಂತ ಹೇಳ್ಯಾನ. ನಮ್ಮ ಮನೆಯವರು ಹೋಗ್ಬಿಟ್ಟು ಬರ್ತಾರೆ. ಬಾ ಹೋಗು ಮತ್ತೆ.
ಬಂದು ಬಸ್ ಸ್ಟ್ಯಾಂಡ್ನಾಗ ವೇಟ್ ಮಾಡಾಕತ್ತೀವಿ ನೋಡ್ರಿ. ಡೈರೆಕ್ಟ್ ನಾನು ಮೆಸ್ಸಿಗೆ ಹೋದೆ ನೋಡ್ರಿ. ಮೆಸ್ಸಿಗೆ ಹೋಗೋಣ ನಮ್ಮ ಮನೆಯವರು ನಾವು ಕೂಡ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ಇಲ್ಲೇ ಬಂದು ವೇಟ್ ಮಾಡಾಕತ್ತೀವಿ. ನಮ್ಮ ಅಣ್ಣ ಬಂದಿಲ್ಲ ನೋಡ್ರಿ ಇನ್ನ, ಹಾಗಾಗಿ ನಮ್ಮ ಮನೆಯವ್ರು ನಮ್ಮ ಬಿಟ್ಟು ಹೋದ್ರು, ನಾವೆಲ್ಲೇ ಇಬ್ಬರು ನಿಂತೀವಿ. ನಮ್ಮ ಅಣ್ಣನೂ ಬಂದ ನೋಡ್ರಿ, ಅವ್ನ ಡ್ಯೂಟಿಯಿಂದ ಈ ಕಡೆ ಬಂದ ಡೈರೆಕ್ಟ್. ನಾವು ಇಬ್ರು ಕೂಡ ಎಲ್ಲರೂ ನೋಡಿ ಬಸ್ನಾಗ ಹೊಂಟಿವಿ ನೋಡ್ರಿ. ಬಸ್ ಅಂತೂ ಸೀಟ್ ಅಂತೂ ಸಿಕ್ಕು, ಫಸ್ಟಿಗೆ ಸೀಟ್ ಖಾಲಿ ಇದ್ದು, ಆಮೇಲೆ ಆಮೇಲೆ ಫುಲ್ ರಶ್ ಆಗ್ಬಿಡ್ತು ನೋಡ್ರಿ. ಚಿನ್ನು ಅವ್ರ ಮಾಮ ಇದ್ರೆ ಸಾಕು ನೋಡ್ರಿ, ಫುಲ್ ಖುಷಿ ಅಂದ್ರೆ ಖುಷಿ ಅವ್ರ ಮಾಮ ಇದ್ರೆ ಅವನಿಗೆ. ಮಾಮಾಗ ಒಂದ್ಸಲ ಹೇಳ್ತಾನೆ ನೋಡಿ, ಮಮ್ಮ ಅಲ್ಲಿ ವಿಡಿಯೋ ಮಾಡತ್ತಾರ ಅಮ್ಮ ನೋಡಮ್ಮ ಅಂತೇಳಿ. ನೋಡ್ರಿ ಈಗ ಮಳೆ ಅಂತೂ ಫುಲ್ ಜೋರು ಮಳೆ ಬರತೈತಿ. ನಾವು ಮನಗುಳಿಗೆ ಹೊಂಟಿದ್ವಿ ನೋಡ್ರಿ, ಮನಗುಳಿ ಸನ್ನೆ ಸನ್ನೆ ಫುಲ್ ಮಳೆ ಬರತೈತಿ. ಬಿಜಾಪುರೊಳಗಂತೂ ಏನು ಮಳೆ ಇದ್ದಿದ್ದಿಲ್ಲ. ಫುಲ್ ಕ್ಲೈಮೇಟ್ ಅಂತೂ ಮಸ್ತ್ ಐತಿ ನೋಡ್ರಿ. ಹೊರಗಡೆ ಅಂತೂ ಮಳೆ ಅಂತೂ ಅಷ್ಟು ಜೋರು ಮಳೆ ಐತಿ. ಮಾವ
One hour later.
ಬಾಗೇವಾಡಿನೂ ಬಂದೇ ಬಿಡ್ತು ನೋಡ್ರಿ. ಮಾವ ಹಳೆ ಮಾತು ಹಾಕೊಂಡು ಕೂತಾರ, ಹಂಗಾಯ್ತು ಹಿಂಗಾಯ್ತು ಅಂತೇಳಿ. ಅವರಿಬ್ರು ಕೂಡ್ಬಿಟ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಂಗಿಲ್ಲ ನೋಡ್ರಿ. ಅಷ್ಟೋ ತನಕ ಜಾದು ಮಾಡೋದು ಅದು ಮಾಡೋದು, ನಮ್ಮ ಅಣ್ಣ ಅವ್ನಿಗೆ ಹಿಂಗೆ ಟೈಮ್ ಪಾಸ್ ಮಾಡಕತ್ತಿದ್ದ, ಅವ ಮಾಮನ ಕೂಡ ಕೂತ ನೋಡ್ರಿ. ಅವ್ರಿಬ್ರದ್ದು ನೋಡ್ಕೊಂತ ನಾ ಕುಂತೆ, ಹಾಗಾಗಿ ಊರು ಬಂದಿದ್ದೇ ಗೊತ್ತಾಗಲಿಲ್ಲ. ಊರಿಗೆ ಬಂದು ಮುಟ್ಟಿದ್ವಿ ನೋಡ್ರಿ. ಇಲ್ಲಿ ಮುತ್ತು ಬಂದು ನಾನು ಕರ್ಕೊಂಡು ಹೋಗಿ ಬೈಕ್ ಮ್ಯಾಗ. ಅವ ಬಂದ ಬೈಕ್ ತೊಗೊಂಡು ನಮ್ಮ ಅಣ್ಣ ನಾನು ಚಿನ್ನು ಕೂಡಿ ಮನೆ ಕಡೆ ಹೊಂಟಿ ನೋಡ್ರಿ. ಈಗ ಮೂರು ಮಂದಿ ಕೂಡಿ ನೋಡ್ರಿ. ಈವ್ನಿಂಗ್ ಟೈಮ್ ಮಸ್ತ್ ಆಗಿತ್ತು ಕ್ಲೈಮೇಟು. ಅಲ್ಲಿ ಬರುವತ್ತಿಗೆಲ್ಲ ಮಳೆ ಇತ್ತು, ಬಟ್ ಇಲ್ಲಿ ಬಾಗೇವಾಡಿ ಬಂದಾಗೇನು ಮಳೆ ಇದ್ದಿದ್ದಿಲ್ಲ ನೋಡ್ರಿ. ನಾ ಬಿಜಾಪುರ್ನಾಗಂತೂ ಮಳೆ ಬಂದಿದ್ದೆ ನೋಡಿಲ್ಲ. ಮೊನ್ನೆ ಲಾಸ್ಟ್ ಟೈಮ್ ಸೈಕ್ಲೋನ್ ಇದ್ದಾಗ ಒಂದು ಸ್ವಲ್ಪ ಬಂದಿತ್ತು. ಅದು ಸೈಕ್ಲೋನ್ ಆದ್ಮೇಲೆ ನೋಡ್ರಿ ನೋಡಿದ್ದೇ ಇಲ್ಲ. ಫುಲ್ ಬಿಸಿಲು ಅಂದ್ರೆ ಬಿಸಿಲು ಸ್ಟಾರ್ಟ್ ಆಗೈತಿ ಈಗ ನೋಡ್ರಿ. ಮನೇನು ಬಂದೇ ಬಿಡ್ತು, ಬರ್ರಿ ಮನೆಗೆ ಹೋಗಮಂತ.
ಬಂದೆ ನೋಡ್ರಿ ಬಾಗೇವಾಡಿಗೆ. ಟೈಮ್ ತ್ರೀಗೆ ಎಷ್ಟು, 5 ಗಂಟೆ ಆಯ್ತು ನೋಡ್ರಿ ಟೈಮ್. ನಮ್ಮನ್ನ ನಾನು ಚಿನ್ನು ಕೂಡ ಬಂದ್ವಿ. ಬರುವ ಅಂದ್ರೆ ಫುಲ್ ಕ್ಲೈಮೇಟ್ ಅಂತೂ ಮಸ್ತ್ ಇತ್ತು ನೋಡ್ರಿ, ಕೋಲ್ಡ್. ಅದ್ರ ಮಾಮಾಳೆ ಫುಲ್ ಮಾತಾಡ್ಕೊಂಡು ಕೂತ್ರು, ಫುಲ್ ಜೋಕ್ ಮಾಡ್ಕೋತ ಹಂಗೆ ಹಿಂಗೆ ಮಾಡ್ಕೋತ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ ಇವತ್ತು. ಬರೀ ಈಗ ಜಸ್ಟ್ ಬಂದೀನಿ.
ನೋಡ್ರಿ, ಬಂದ ತಕ್ಷಣ ಫ್ರೆಶ್ ಆಗಿ ಊಟ ಮಾಡತ್ತಿ. ಊಟ ಮಾಡಿ ಬಂದಿದ್ದಿಲ್ಲ, ಹಂಗಾಗಿ ನೋಡ್ರಿ ಚೋಡಾ ಚಪಾತಿ ಪಲ್ಯ ಊಟ ಮಾಡತ್ತಿ. ಊಟ ಮಾಡಿ ಬರ್ರಿ ಎಲ್ಲಾರು. ಮಮ್ಮಿ ಚಾ ಮಾಡತ್ತಾವ ನೋಡ್ರಿ, ಚಾ ಕುಡಿ ಬರ್ರಿ ಎಲ್ಲಾರು. ನಮ್ಮ ಸುನಂದ ಮಾಡ್ತಿದ್ಲು ಈಸ್ ದಿನ ಚಾ, ಬಟ್ ನಮ್ಮ ಸುನಂದ ನೋಡ್ರಿ ಆಕಿಗೆ ಚಾ ಅಂದ್ರೆ ಆಗಿ ಬರ್ಲಾಗೈತಿ ಈಗ. ಹಂಗಾಗಿ ಚಾ ಆಕಿಗೆ ಚಾ ಈಗ ಪ್ರೆಗ್ನೆಂಟ್ ಅದಲ್ಲ, ಹಂಗಾಗಿ ಚಾ ಇದು ಆಗ್ಬಿಟ್ಟ ನೋಡ್ರಿ. ಆಕಿ ಚಾ ಅಂದ್ರೆ ಹೇಟ್ ಮಾಡತ್ತಾವ, ಹಂಗಾಗಿ ನಮ್ಗೆ ಚಾ ಮಾಡ್ಕೊಡಲ್ಲ ಆಕಿ. ಈಗ ನಮ್ಮ ಮಮ್ಮಿ ಮಾಡ್ಕೊಡತ್ತ. ಇನ್ನು ಚಾ ಕುಡಿತಾನ. ಈಗ ನೋಡ್ರಿ, ಟೈಮ್ ಬಂದು 5:30 6 ಗಂಟೆ ಆಗೈತಿ. ನಾವು ಇವತ್ತು ಎದಕ್ಕೆ ಬಂದಿದ್ದಂದ್ರೆ ರೀಸನ್ ಹೇಳಿದ್ದಿಲ್ಲ ನಿಮ್ಗೆ ಎದಕ್ಕೆ ಬಂದಿನ ಅಂತೇಳಿ. ಏನಂತಂದ್ರೆ ನಮ್ಗೆ ಆತ್ಮೀಯರಾದ ಬಸವರಾಜ್ ಕೋಟಿ ಅಂತೇಳಿ ನಮ್ಗೆ ಆ್ಯಕ್ಚುಲಿ ಫ್ಯಾಮ್ಲಿದವರು ಆಯಿತು, ಅದು ಭಾಳ ಆತ್ಮೀಯರಾದ್ರು ನೋಡ್ರಿ. ಅವರಿಗೆ ಅಮೇರಿಕಾದೊಳಗೆ ನೋಡ್ರಿ ಫ್ಲೋರಿಡಾ ಅಂತೇಳಿ ವಿಶ್ವವಿದ್ಯಾಲಯ ಐತಿ, ಅಲ್ಲಿ ಅವರಿಗೆ ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಸನ್ಮಾನ ಮಾಡಕ್ಕೆ ನಾನು ನಮ್ಮ ಅಣ್ಣಾದು ಹೊಂಟಿವಿ. ಬರಲ್ಲ, ಏನೆಲ್ಲ ಆಗುತ್ತಾ ಕಂಟಿನ್ಯೂ ಆಗಿ ಜೊತೆ ಶೇರ್ ಮಾಡ್ಕೋತೀನಿ ನಾನು.
ನಮ್ಮನ್ನ ನಾನು ಕೂಡಿ ಫಸ್ಟ್ ಬಂದು ನೋಡ್ರಿ ಈಗ ಸಾರಿ ತೊಗೊಳ್ ಬರಕ್ಕೆ ಹೊಂಟಿವಿ. ಅಲ್ಲಿ ಸನ್ಮಾನ ಮಾಡಕ್ಕೆ ಅಂತ ಹೇಳಿದ್ನಲ್ಲ, ಜೋಡಿಲೇ ತುಂಬ ಯಾರಿ ಮಾಡ್ಬೇಕಂತ ಹೇಳಿ ಸಾರಿ ತೊಗೊಂಡು ಬರಕ್ಕೆ ಹೊಂಟಿವಿ ನೋಡ್ರಿ. ಆ್ಯಕ್ಚುಲಿ ನಾವು ಹೊಂಟಿದ್ ನೋಡ್ರಿ ಇಲ್ಲಿ ಅವರು ಒಬ್ಬರು ಯೂಟ್ಯೂಬರ್ ಸುಷ್ಮಾ ಅಂತ ಹೇಳಿ. ಅವ್ರು ಆ್ಯಕ್ಚುಲಿ ಎಷ್ಟು ಸಲ ಕರೆದಿದ್ದು, ಅವ್ರ ಮನೆಗೆ ಹೋಗೋದಾಗಿದ್ದಿಲ್ಲ ನೋಡ್ರಿ. ಎಲ್ಲ ಮಾಡಕ್ಕೆ ಇದು ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊಂಟಿವಿ ನೋಡ್ರಿ. ಒಂದು ಸಾರಿ ಬೇಕಾಗಿತ್ತಲ್ಲ, ಅವರು ನೀವಾಗಿ ಹೊಸದಾಗಿ ಸಾರಿ ಸೇಲ್ ಮಾಡಾಕತ್ತಿದ್ರು. ಮೊನ್ನೆ ಒಂದು ಜಸ್ಟ್ 2 ಡೇಸ್ ಆಯ್ತು ಅವ್ರು ಹೇಳಿದ್ರು. ಹೆಂಗೋ ಇವತ್ತು ನಮಗೂ ಬೇಕಾಗಿತ್ತಲ್ಲ, ಹಂಗೆ ತಲೆ ನೋಡಿದ್ರೆ ಆಯಿತು, ಸ್ವಲ್ಪ ಚಂದ ಇಟ್ಟಿದ್ದು ಸ್ಟೇಟಸ್ ಎಲ್ಲ ನೋಡಿದ್ದೆ. ಹಾಗಾಗಿ ಇಲ್ಲಿ ಬಂದು ನೋಡ್ರಿ, ಇವರೇ ಸುಷ್ಮಾ ಅಂತೇಳಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ. ನೋಡಿ, ಸಾರಿನೂ ಎಲ್ಲ ಮಸ್ತ್ ಅದ ನೋಡ್ರಿ. ಯಾರೆಲ್ಲ ಬಾಗೇವಾಡಿ ಒಳಗೆ ಯಾರೆಲ್ಲ ಲಾಗ್ ನೋಡಾಕತ್ತಿದ್ರೆ ಅವ್ರ ಹತ್ರ ಹೋಗಿ ಸಾರಿ ತಗೋರಿ, ಮಸ್ತ್ ಇದ್ದು ಎಲ್ಲ ಟ್ರೆಂಡಿ ಆಗಿದ್ದು. ಮತ್ತು ಸಾರಿ ಆಯಿತು, ಆಮೇಲೆ ಲೆಗಿನ್ಸು ಟಾಪ್ಸ್ ಎಲ್ಲ ಅದಾವ ನೋಡ್ರಿ ಅವ್ರ ಕಡೆ.
ನೋಡ್ರಿ, ಸಾರಿ ತೊಗೊಂಬಂದ್ವಿ. ಆ್ಯಕ್ಚುಲಿ ಅವ್ರ ಮನೆಗೆ ಹೇಳಿದ್ನಲ್ಲ, ನಮ್ಗೆ ಬೇಕಾದವ್ರ ಒಬ್ಬರಿಗೆ ಇದು ಸನ್ಮಾನ ಮಾಡಕ್ಕೆ ಹೋಗ್ಬೇಕಂತ ಹೇಳಿ. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಬ್ರು ಯೂಟ್ಯೂಬರ್ ಮನೆಗೆ ಹೋಗಿದ್ವಿ. ಹೋಗಿ ಅಲ್ಲಿ ಹೋಗಿ ಸಾರಿ ತೊಗೊಂಬಂದ್ವಿ ನೋಡ್ರಿ. ಅವ್ರು ಸಾರಿ ಸೇಲ್ ಮಾಡತ್ತಾರ ಇವಾಗ ನೀವು ಹಾಗೆ. ಹಾಗಾಗಿ ಅವ್ರ ಕಡೆ ಹೋಗಿ ಒಂದು ಸಾರಿ, ಆಮೇಲೆ ಡ್ರೆಸ್ ಅದೆಲ್ಲ ಮಸ್ತ್ ಟಾಪ್ ಅದು. ಅವರು ಯೂಟ್ಯೂಬರ್ ನೋಡ್ರಿ ಸುಷ್ಮಾ ಅಂತ ಹೇಳಿ. ಅದಕ್ಕೆ ಅಲ್ಲಿಷ್ಟು ಜಾಸ್ತಿ ಲಾಗ್ ಮಾಡೋಕೆ ಆಗಲಿಲ್ಲ ನೋಡ್ರಿ, ಯಾಕಂದ್ರೆ ಟೈಮ್ ಇದ್ದಿದ್ದಿಲ್ಲ ಅಂತೇಳಿ. ಎಲ್ಲ ತೊಗೊಂಬಂದಿನಿ ನೋಡ್ರಿ, ಮೊನ್ನ ಫ್ರೂಟ್ಸ್ ತಂದಿಟ್ಟಾನ. ಬರೀ ಹೋಗುಮ ಅವ್ರ ಮನೆಗೆ.
ಈಗ ಹೊಂಟಿ ನೋಡ್ರಿ ಅವ್ರ ಮನೆಗೆ, ಹೇಳಿದ್ನಲ್ಲ ಸನ್ಮಾನ ಮಾಡಕ್ಕಂತೇಳಿ. ಬಿಜಾಪುರ ರೋಡಿಗೆ ಐತಿ, ಸ್ವಲ್ಪ ಮನೆಯಿಂದ ದೂರನೇ ಆಗತ್ತೆ ನೋಡ್ರಿ ಇದು, ಲಾಸ್ಟ್ ದೂರ. ರೀಸೆಂಟ್ಲಿ ಇದು ಕಟ್ಟಿ, ರೀಸೆಂಟ್ಲಿ ಅಂದ್ರೆ ಭಾಳ ವರ್ಷನೇ ಆಯ್ತು ನೋಡ್ರಿ ಮನೆ ಕಟ್ಟಿಸಿ. ಅಲ್ಲಿಂದನೇ ನಮ್ಮ ಮಮ್ಮಿನೂ ಬರಾಕತ್ತಾರ ಹಿಂದೆ ಮುತ್ತುನ ಗಾಡಿ ಮೇಲೆ ನಮ್ಮ ಮಮ್ಮಿ ಬರಾತಾರ ನೋಡ್ರಿ. ಈ ಕಡೆ ಚಿನ್ನು ನಾನು ನಮ್ಮ ಅಣ್ಣ ಕೂಡ ಹೊಂಟಿವಿ. ಅವ್ರದ್ದು ನೋಡ್ರಿ ಹೇಳ್ಬೇಕಂದ್ರೆ ಡಾಕ್ಟರ್ ರೇಟ್ ಪದವಿ ಕೊಟ್ಟಾರ ನೋಡ್ರಿ ಅವರಿಗೆ. ಅಮೇರಿಕಾದ ಫ್ಲೋರಿಡಾ ಎಂಬ ಇದರೊಳಗೆ ವಿಶ್ವವಿದ್ಯಾಲಯ ಐತೆ ನೋಡ್ರಿ, ಅಯೋಧ್ಯೆ ಒಳಗೆ ಡಾಕ್ಟರ್ ರೇಟ್ ಪದವಿ ಸಿಕ್ಕೈತೆ ನೋಡ್ರಿ ಅವರಿಗೆ. ಹಾಗಾಗಿ ಎಲ್ಲರೂ ಬಂದು ವಿಶ್ ಮಾಡತ್ತೀರಿ, ನಾವು ಕಂಗ್ರ್ಯಾಚುಲೇಷನ್ ಅಂತೀವಿ ಒನ್ ಸೆಕೆಂಡ್ ನೋಡ್ರಿ. ಎಲ್ಲರೂ ಕೂಡ ಹೊಂಟಿವಿ. ಆಲ್ಮೋಸ್ಟ್ ಈಗ ಎಲ್ಲರೂ ಕಂಟಿನ್ಯೂಸ್ ಆಗಿ ಸನ್ಮಾನ ಮಾಡೇ ಮಾಡತ್ತಾರ ಅವರಿಗೆ. ಅದಕ್ಕೆ ನಮ್ಮ ಅಣ್ಣ ಒಂದ್ಸಲ ಟೈಮ್ ನೋಡ್ಕೊಂಡು ಬಾ ಅಂತ ಹೇಳಿದೆ. ಇವತ್ತು ಹೆಂಗೂ ಸಂಡೇ ಇತ್ತಲ್ಲ ಅಂತೇಳಿ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ನಾನು ಬಂದೆ ನೋಡ್ರಿ. ಇದೇ ನೋಡ್ರಿ ಅವ್ರ ಮನೆ. ಲಾಸ್ಟ್ ಟೈಮ್ ನಮ್ಮ ಮ್ಯಾರೇಜ್ ಕೇಳಾಕದೆಲ್ಲ ಬಂದಿದ್ದೆ ಜಾಸ್ತಿ ಟೈಮ್ನ. ಮಸ್ತ್ ಐತೆ ನೋಡ್ರಿ ಮನಿನೂ ಮಸ್ತ್ ಕಟ್ಟಾರ ನೋಡ್ರಿ. ಇಲ್ಲಿ ಅರೇಂಜ್ ಮಾಡಾಕತ್ತೀವಿ. ಬಂದು ನೋಡ್ರಿ, ಇವರೇ ನೋಡ್ರಿ ಬಸವರಾಜ್ ಕೋಟಿ ಅಂತ ಹೇಳಿ. ಇಬ್ರಿಗೆ ಕೂಡಿಸಿ ಮಾಡಾಕತ್ತೀವಿ ನೋಡ್ರಿ. ಬರ್ರಿ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ಇನ್ನೊಂದು ನಾ ಹೇಳಲೇಬೇಕಾದ ವಿಷಯ ಏನಂತಂದ್ರೆ ನೋಡ್ರಿ, ನಮ್ಮ ಅಣ್ಣ ಈಗೇನು ಪ್ರೆಸೆಂಟ್ ಏನು ವರ್ಕ್ ಮಾಡ್ತಾನಲ್ಲ ಶಿವಾನಂದ ಪಾಟೀಲ್ ಅವ್ರ ಕಡೆ, ಮಿನಿಸ್ಟರ್ದಲ್ಲ ಸಚಿವರು ಅವ್ರ ಕಡೆ, ಇವರೇ ನೋಡ್ರಿ ನಮ್ಮ ಅಣ್ಣಗಲ್ಲಿ ರೆಫರ್ ಮಾಡಿದ್ದು. ಅಂದ್ರೆ ಅವ್ರು ಇವ್ರಿಗೆ ಹೇಳಿದ್ರು, ನಿಮ್ಮ ಹತ್ರ ನಿಮ್ಮ ಏರಿಯಾ ಒಳಗೆ ಯಾವುದೇ ಒಂದು ನಂಬಿಕಸ್ಥ ಹುಡುಗ ಅಂದ್ರೆ ಒಳ್ಳೆ ಇದು ಇದಾವ ನೋಡ್ರಿ ಕಳಿಸ್ಕೊಡು ಅಂತಂದಾಗ ಅವ್ರು ನೋಡ್ರಿ ಆಯ್ಕೆ ಮಾಡಿದ್ದು ನಮ್ಮ ಅಣ್ಣನ. ನಂಬಿಕಸ್ಥ ಒಳ್ಳೆ ಹುಡುಗ ಅಂದ್ರೆ ನಮ್ಮ ಅಣ್ಣ ಅಂಥೇಳಿ ಅವ್ರ ಮನ್ಸಿಗೆ ತೊಗೊಂಡು ಅದನ್ನು ಅವ್ರು ಹೋಗಿ ಹೇಳಿದಾಗ ಅವ್ರು ಏನೈತಿ ಇವ್ನಿಗೆ ಕರ್ಸಿ ನಮ್ಮ ಅಣ್ಣ ಕರ್ಸಿ ಅಲ್ಲಿ ವರ್ಕ್ ಮಾಡಕ್ಕೆ ಹಚ್ಚಿದ್ ನೋಡ್ರಿ. ಅವಾಗಿಂದ ನಮ್ಮ ಅಣ್ಣ ಅಲ್ಲಿ ಜಾಬ್ ಮಾಡಕತ್ರು. ಈಗ ಏನೂ ಇಲ್ಲ ಅಂದ್ರೆ ಒಂದು 10ರಿಂದ 12 ವರ್ಷ ಆಗಿರ್ಬೇಕು ನೋಡ್ರಿ ನಮ್ಮ ಅಣ್ಣ ಜಾಬ್ ಮಾಡಕತ್ತಲ್ಲೇ. ಇಂಥ ಒಂದು ಒಳ್ಳೆ ನಮ್ಗೆ ಕೆಲಸ ಹುಡುಕಿ ಕೊಟ್ಟವ್ರು ಇವರೇ ಅಂತೇಳಿ ಅವ್ರು ಯಾವಾಗಲೂ ನಂಬ್ತಾರೆ ನೋಡ್ರಿ. ಅವಾಗಿಂದ ಯಾವಾಗಲೂ ಅವರಿಗೆ ಇಂಥ ಒಳ್ಳೆ ಕೆಲಸಕ್ಕೆ ನನಗೆ ಇಲ್ಲಿ ರೆಫರ್ ಮಾಡೋ ನಂಬಿಕೆ ಉಸ್ತ ಅಂತ ಅವರಿಗೂ ಅನ್ಸಿದ್ಮೇಲೆ ನನಗೆ ಇಲ್ಲಿ ರೆಫರ್ ಮಾಡಾರಲ್ಲ ಅಂತೇಳಿ ಅವನಿಗೆ ಯಾವಾಗಲೂ ನೋಡ್ರಿ ಅವರಿಗೆ ಭಾಳ ಅಂದ್ರೆ ಭಾಳ ಹಚ್ಕೊಂಡ ನಮ್ಮ ಅಣ್ಣ. ಅದ್ರ ಸಂಬಂಧ ನೋಡ್ರಿ ಫ್ರೆಂಡ್ಸ್ ಎಲ್ಲ ಕೂಡಿ ಅವರೆಲ್ಲ ಬಂದು ಸನ್ಮಾನ ಮಾಡಿದ್ರು ಅವ್ನಿಗೆ ಸಮಾಧಾನ ಆಗಿಲ್ಲ. ನಾವೆಲ್ಲ ಕೂಡಿ ಫ್ಯಾಮಿಲಿಯವ್ರು ಬಂದು ಮಾಡ್ಬೇಕಂತ ಮನಸ್ಸನ್ನ ತಗೊಂಡು ನಾನು ಕರೆಸಿ ಮಾಡ್ಸಾಕತ್ತ ನೋಡ್ರಿ.
ಹೋಗಿ ಸನ್ಮಾನ ಅದು ಮಾಡಿ ಬಂದ್ವಿ ನೋಡ್ರಿ. ನಾನು ಹೇಳಿದ್ನಲ್ಲ ಆ್ಯಕ್ಚುಲಿ ನೋಡ್ರಿ, ನಮ್ಮ ಅನ್ನಾಗ ಒಂದು ದಾರಿ ದೀಪ ಅನ್ಬೋದು ನೋಡ್ರಿ. ಅಂದ್ರೆ ಭಾಳ ಆತ್ಮೀಯರು ನಮ್ಮ ಅನ್ನಾಗ ಒಂದು. ಆ್ಯಕ್ಚುಲಿ ಈಗ ಏನು ಜಸ್ಟ್ ಈ ಪ್ರೆಸೆಂಟ್ ಒಳಗೆ ಏನು ವರ್ಕ್ ಮಾಡ್ತಾನೆ ನಮ್ಮನ್ನ ಶಿವಾನಂದ್ ಪಾಟೀಲ್ ಅವ್ರು ಅದರಲ್ಲಿ ಮಿನಿಸ್ಟ್ರು, ಅವ್ರು PI ಆಗಿ ವರ್ಕ್ ಮಾಡ್ತಾರೆ ನಮ್ಮನ್ನ. ನಮ್ಮ ಅನ್ನಾಗ ಅವ್ರದ್ದು ಕೆಲಸ ಕೊಡ್ಸಿದ್ದೆ ಅವರೇ ಆ್ಯಕ್ಚುಲಿ. ಹಾಗಾಗಿ ನಮ್ಮನ್ನ ಯಾವಾಗಲೂ ಒಂದು ಯಾರೇ ಒಂದು ಏನೇ ಒಂದು ದಾರಿ ತೋರಿಸಿದ್ರು ಅವ್ರು ನೆನಪಿಟ್ಕೊಳ್ಳೋದು ಭಾಳ. ಅದಕ್ಕೆ ಅವ ಭಾಳ ಅಂದ್ರೆ ಭಾಳ ಇದು ಮಾಡ್ತಾನೆ ರೀ, ಅವರಿಗೆ ಭಾಳ ಗೌರವ ಮಾಡ್ತಾನೆ, ಭಾಳ ಇದು ಮಾಡ್ತಾನೆ. ಅದಕ್ಕೆ ನಂಗೆ ಫಸ್ಟ್ ಆಫ್ ಆಲ್ ನಂಗೆ ಕರೆಸಿ ಫೋನ್ ಮಾಡಿ ಕರ್ಸಿದ ನನಗೆ. ಇಲ್ಲ ಬಂದು ನಾವು ಫ್ಯಾಮ್ಲಿದವ್ರು ಎಲ್ಲರಿಗೂ ಫ್ರೆಂಡ್ಸ್ ಕೂಡ ಹೋಗಿ ಸನ್ಮಾನ ಮಾಡಿ ಬಂದೀವಿ. ಬಟ್ ಆದ್ರೂ ನಂಗೆ ಸಮಾಧಾನ ಆಗಿಲ್ಲ. ನಾವೆಲ್ಲರೂ ಫ್ಯಾಮ್ಲಿಯವ್ರು ಕೂಡ ಹೋಗಿ ಸನ್ಮಾನ ಮಾಡ್ಬಿಡೋ ಮತ್ತೆ ನನಗೆ ಫೋನ್ ಹಚ್ಚಿ ಕರ್ಸಿದ ನೋಡ್ರಿ. ಹಾಗಾಗಿ ಬಂದು ಮಮ್ಮಿ ನಾವೆಲ್ಲರೂ, ನಮ್ಮ ಮಮ್ಮಿ ಎಲ್ಲಿ ಹೋಗಂಗಿಲ್ಲ ಮನೆ ಬಿಟ್ಟು, ಬಟ್ ನಮ್ಮ ಅಣ್ಣ ಹೇಳ್ಯಾನಂತೆ ಹೋಗಿ ಸನ್ಮಾನ ಮಾಡಿ ಬಂದ್ವಿ. ನಮಗೂ ಖುಷಿ ಆಯ್ತು ನೋಡ್ರಿ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಅನ್ನ. ಅಂದ್ರೆ ನೋಡ್ರಿ ಡಾಕ್ಟರೇಟ್ ಪದವಿ ಪಡ್ಕೊಂಡಾರ. ಅದೊಂಥರ ಸಿಗ್ಬೇಕಾದ್ರೆ ಕಷ್ಟ ನೋಡ್ರಿ, ಯಾರಿಗೂ ಹಂಗೆ ಅಷ್ಟು ಈಸಿಯಾಗಿ ಸಿಗಲ್ಲ. ಅಮೇರಿಕಾ ಒಳಗೆ ವಿಶ್ವವಿದ್ಯಾಲಯ ನೋಡ್ರದು ಫ್ಲೋರಿಡಾ ಅಂತೇಳಿ, ಅಲ್ಲಿ ಅಯೋಧ್ಯ ಇದ್ರೊಳಗೆ ಏನೈತಿ ಕೊಡ್ಸಿದ್ ನೋಡ್ರಿ, ಅದು ಡಾಕ್ಟರೇಟ್ ಪದವಿ ಕೊಟ್ಟಾರ. ಹಾಗಾಗಿ ಅವರು ಕಂಟಿನ್ಯೂಸ್ ಆಗಿ ಪ್ರೋಗ್ರಾಮ್ಸ್ ಅದ ಅವ್ರು ಹೋದ್ರು. ನಾವು ಜಸ್ಟ್ ಸನ್ಮಾನ ಮಾಡಿದ ತಕ್ಷಣ ಬೇರೆ ಕಡೆ ಹೋದ್ರು ನೋಡ್ರಿ. ಬರೀ ಚಿನ್ನುಗಿಟ್ಟು ಊಟ ಮಾಡಿಸ್ಬೇಕಂತೆ ರಾಗಿ ಗಂಜಿ ಮಾಡೋಣ ನಮ್ಮ ತಂಗಿ ಗಂಜಿ ತಿನ್ಸಾತೀನಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು 11 ಗಂಟೆ ಆಯಿತು. ಇನ್ನೇನು ಮಲ್ಕೋತೀವಿ ನೋಡ್ರಿ. ಊಟ ಅಂತೂ ಹಸಿವಿಲ್ಲ, ಲೇಟಾಗಿ ಬಂದ ತಕ್ಷಣ ಊಟ ಮಾಡಿದ್ನಲ್ಲ, 5 ಗಂಟೆ ಆಗಿರ್ಬೋದು ಟೈಮ್. ಅವಾಗೇ ಊಟ ಮಾಡೀನಿ, ಫುಲ್ ಅಸಿಡಿಟಿ ಆಗದಂಗಾಗಿ ಇದಾಗತ್ತದ ನೋಡ್ರಿ. ಹಾಗಾಗಿ ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡತ್ತೀನಿ ನೋಡ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.